ವಾಟರ್ ಗೇಮ್ ಮುಗಿತ್ರಿ CrazyBrothers. ಫೋನ್ ಒಯ್ಲಿಲ್ಲ. I P rating sixty eight sixty nine ಅಟ್ಟೆ ಐತಿದು. ಐಫೋನ್ ಅಲ್ಲ, ಓಪೋ ಟಾಪ್ ಮಾಡಲ್ಲ ಅದ, ಅದಕ್ಕೆ ಒಯ್ಲಿಲ್ಲ. ಫೋನ್ ಮಾಲಕಿವ, ಫೋನ್ ನಂದಲ್ಲ. ಬರ್ರಿ ಹೋಗೋಣ. ಇವಾಗ ಮತ್ತಿದು ರೋಲರ್ ಕೋಸ್ಟರ್ ಆಟಿದ್ದಲ್ಲ, ರೋಲರ್ ಕೋಸ್ಟರ್ ಸಲಕ್ಕೆ ಆಡ್ಲಕ್ ಹೊಂಟಿವಿ.
Flashback.
Searching for WonderLA. ಓ ಇನ್ನು ಅಲ್ಲಿ ವಾಟರ್ ಪಾರ್ಕ್ ಹೋಗ್ಬೇಕು, ಇದು water park, roller coaster water park, ಇದು ದೊಡ್ಡ ರೋಲರ್ ಕೋಸ್ಟರ್ನಾಗ ಹೋಗ್ಬೇಕು. ಇನ್ನ ಲೈನ್ ದಪ್ಪಾಶ್ ದಪ್ಪಾಶ್ ಅದ್ರ ನೋಡ್ತಾರೆ, ಇವಾಗ ಪೂರಾ ಜನನೇ ಅದ ಲೈನೇ, ಬಟ್ ಬಿಡಲ್ಲ, ಹೋಗ್ತೀವಿ.
End of flashback.
ಬರೀ CrazyBrothers ಕೆಳಗೊಮ್ಮೆ ಟ್ರೈ ಮಾಡ್ರಿ ಬಿ ರೋಲರ್ ಕೋಸ್ಟರ್ನಾಗ ಕುಡ್ದ ಐದ್ಲ CrazyBrothers. ರಶ್ ದಬಾಶಿತ್ತು, ಅದ್ರಗೋಸ್ಕರ ವಾಟರ್ ಗೇಮ್ ಆಡ್ಕೇಸಿ ಮತ್ತೆ ಇದಕ್ಕೆ ಹೊಂಟಿವಿ ರೋಲರ್ ಕೋಸ್ಟರ್ ಕೂಡಕ ಜನ ಕಮ್ಮಿ ಇರ್ತಂತ. ಈಗ ಆಲ್ಮೋಸ್ಟ್ ಎಲ್ಲ ಕಡೆ ಕಮ್ಮಾರ ನೋಡಿ, ಯಾಕಂದ್ರೆ ಹೋಗ್ಲಕ್ಕೆ ಇನ್ನೊಂದು half an hour one hour ಅಷ್ಟೇ ಐತೆ ಟೈಮು. ಒನ್ ಅವರ್ ಇಲ್ಲ ಹಾಫ್ ಅನ್ ಅವರ್ ಇರ್ಬೇಕು. ರೋಲರ್ ಕೋಸ್ಟರ್ ಕಡೆಗೆ ಹೊಳ್ಳತ್ತೀವಿ ಹೊಸ ಮಂದಿ. Full crazy moment. ಹಿಂದೆ ಹಿಂದೆ ಇಳಿತೇನೆ ನಾವು ಚೈನ್ ಇದ್ದಂಗ ಅದ.
ಕಣ್ಣೆ ಮುಚ್ಚಬೇಡ ಶಾಂತ, ಎಟ್ಟರ ತಕ್ಲೀಫ್ ಅಲ್ಲಿ.
ಏ
ಮುಂದ್ ಕುಂತಾರ ಕ್ಯಾಮ್ರಾ ಇಲ್ಲ, ಬೇಕಾದ್ರೆ ಮುಂದ್ ಕುಂತಾರ ಕ್ಯಾಮ್ರಾ ಇಲ್ಲ, ಇವ್ರಿಗಿಲ್ಲ. ಫಸ್ಟ್
ಅದೇ ಇದ್ರ ಮೇಲೆ ಇರ್ತಾನ ಕ್ಯಾಮ್ರಾ,
ಎಲ್ಲ ನೀನ್ ಮುಂದ್ ಕುಂತಾರ
ಡಸ್ಕಿನ್ ಮೇಲೆ ಅದೇನೆ ಇಲ್ಲ ನಾನು ಇವ್ರೇ.
ಸೆಕೆಂಡ್ ಕೊಡಲ್ಲ.
ಏ ನೀವಿಬ್ರು
ಹಾ ಓ ಭಾರಿ ಅನ್ಸಿದ್ರಿ CrazyBrothers. ಓ ಶಟ್ ಹೋಗ್ರಿ CrazyBrothers. Ride ಹೋಗೋದೇ ಹೋಗೋದೇ ಇವತ್ತು ಮತ್ತೆ ರೋಲರ್ ಕೋಸ್ಟರ್ ಬೀಳ್ತಿಲ್ಲ, ಫಸ್ಟ್ ಟೈಮ್ ಬೀಳ್ತಿಲ್ಲ, ಮತ್ತೆ ಹೋಗೋದೇ ಹೋಗೋದು.
ವಿಡಿಯೋ ಮಾಡ್ತಾರೆ ಚಂದ ಕುಂದ್ರಿ. ದತ್ತ ಚಾಕ್ರೆ ಬರ್ರಿ.
ನಿಂದಿರ್ತಾ ಸ್ಟಾರ್ಟ್. ಬೋಲೋ ಜೈ ಮಹಾರಾಜ್ ಕಿ.
Some time later.
ಮತ್ತೊಂದು ರೈಡ್ ಮುಗಿತ್ರಿ CrazyBrothers. ಈ ಸಲ ಅಣ್ಣ ವಿಡಿಯೋ ಮಾಡ್ತೇನೆ ಅದ್ರದ್ದು ವಿಡಿಯೋನು ಅಪ್ಲೋಡ್ ಮಾಡ್ತೀನಿ ಬಾಂಗ್ ಬರ್ರಿ. ಓ ಅಲ್ಲಿ ಅಲ್ಲಿ ಫೋಟೋ ಬಂದಿರ್ತದೆ CrazyBrothers, ಫೋಟೋ ನೋಡಂಬ. ಓ ಇದು ಬಂದೇವ್ರಿ CrazyBrothers, ವಿಡಿಯೋ ಆಯ್ತು. ಒಳಗೊಂಬರ್ರಿ. ಒಂದ್ ವಿಡಿಯೋ ಭಾಳ ಅಮೌಂಟ್ ತೊಗೊಂಡ್ರು. ಓ show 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 jumping.
ಓ ಶೋಗೆಲ್ಲ ಸ್ಪೆಕ್ಸ್ ಹಾಕೊಂಡ್ ಬರ್ಬೇಕು. ಸಿನಿಮಾ ಥಿಯೇಟ್ರ್ ಇದ್ದಂಗೆ ಐತೆ ಅಣ್ಣ. ಇಲ್ಲಿ ಖಾಲಿ ಐತಲ್ಲ ಆರು ಜನ. ಆ ಲಾಸ್ಟಿಗೆ ಸೀಟ್ ಐತೆ CrazyBrothers. ಕರೆಕ್ಟಾಗಿ ಏನು ಕಾಣ್ತಾ ಕಾಣ್ತಾ ಇಲ್ಲಲ್ಲ CrazyBrothers, ಸ್ಪೆಕ್ಟಲ್ಲಿ ಕಾಣುತ್ತೆ ನೋಡಿ. ಸಿನಿಮಾ ಥಿಯೇಟ್ರಲ್ಲಿ ಕುಂತಿಲ್ಲ, ಇದೇ ಫಸ್ಟ್ ಟೈಮ್. ರಿಯಲಿಸ್ಟಿಕ್ ಫೀಲ್ ಆಗ್ತಿದೆ ಫುಲ್ಲು. ಓ ಓ ಓ ಏ ಏರ್ಕ ನೋಡ.
ಅನಿಸ್ತದ.
ಮುಗಿತ್ರಿ CrazyBrothers ಶೋ, ಮುಗಿತ್ರಿ CrazyBrothers. ಎಲ್ಲ ಫುಲ್ ಸಾಯಂಕಾಲ ಆಗ್ಯದ, ಏಳು ಗಂಟೆ ಮ್ಯಾಲ ಆಗಿರ್ಬೇಕು ಈಗ. ಎಲ್ಲಾನು ಕ್ಲೋಸ್ ಐತಿ ಇದು. ರೋಲರ್ ಕೋಸ್ಟರ್ ಅಡ್ರೆಸ್ ಎಲ್ಲ ತಿರ್ಗಾಡಿದೆವು, ಎಲ್ಲರೂ ಅಂಜ ಥರ ನಾವು ಮಸ್ತ್ ತಿರ್ಗಾಡಿದೆವು. ವಿಡಿಯೋ ಬಿ ಮಾಡ್ಸೇನೆ ಅಣ್ಣ, ಮಸ್ತ್ ವಿಡಿಯೋ ಬಿ ಬಂದಿರ್ತಾ, ಅದು ಬಿ ಅಪ್ಲೋಡ್ ಮಾಡಮ್ರಿ ಬ್ಲಾಗ್ನಾಗ. ಹೋಮ್ ಬರ್ರಿ ಇವಾಗ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಮುಗಿತ್ರಿ CrazyBrothers WonderLA vlog. ನಿನ್ನೆ ಭಾಳ ನೈಟ್ ಅದು ಬ್ಲಾಗ್ ಏನು ಮಾಡ್ಬೇಕಂದ್ರೆ ಎಲ್ಲರೂ ಕೆಲ್ಸಕ್ಕೆ ಹೋಗೋರು ಇದ್ದರು, ಬಂದು ಮಕ್ಕೊಂಡ್ಬಿಟ್ಟೆವು. ಇವಾಗ ಬೆಳಗ್ಗೆ ಎದ್ದಿದ್ದೀನಿ, ಹತ್ತು ಗಂಟೆ ಆಯ್ತು ರೀ CrazyBrothers. ಇವಾಗ ನಾ ಭೀ ಕೆಲ್ಸಕ್ಕೆ ಹೋಗ್ಬೇಕು. ಮತ್ತು ರೀ CrazyBrothers, ಇದೇ ಥರ ಬ್ಲಾಗ್ ಬ್ಲಾಗ್ ಬೇಕಾದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇನ್ನೊಂದು ಯಾವ್ದಾನ ಕ್ರೇಜಿ ಬ್ಲಾಗ್ನ ಸಿಗಮ್ಮು. ಅರ್ತನ ಉಂಡ್ರಿ ತಿನ್ರಿ, ಆರಾಮ CrazyBrothers. ಬಾಯ್.